ಫುಡ್ಸ್ ಅಲ್ಲಿ ನೋಡಿರುವಂತಹದ್ದು, ಅಲ್ಲಿ ಇತ್ತೀಚೆಗೆ ಪೊಲ್ಯೂಷನ್ಗೆ ಸಂಬಂಧಪಟ್ಟು ಸೆಕ್ಯೂರಿಟಿ ಇದರಲ್ಲಿ ದಕ್ಷಿಣ ಕನ್ನಡ ಉಡುಪಿಯವರು ಬಿಡಿ, ಕರ್ನಾಟಕದವರಿಗೆ ಕೊಡಬಾರ್ದು ಅಂತ ಮೇಲ್ಗಡೆಯಿಂದ ಪಾಲಿಸಿ. ಅಂದ್ರೆ ನಾವು ಕಳ್ಳರು ಅಂತ ಭಾವಿಸ್ತಾರ ಗೊತ್ತಿಲ್ಲ. ಮತ್ತೆ ಇನ್ನು ಹೆಚ್ಚಿನ ಕಡೆಯಲ್ಲಿ ಗುತ್ತಿಗೆ ಪದ್ಧತಿಯಲ್ಲಿ ಕರ್ಕೊಂಡ್ ಬರ್ತಾರೆ. ದೊಡ್ಡ ದೊಡ್ಡ ಪ್ರತಿಷ್ಠಿತ ಪಬ್ಲಿಕ್ ಸೆಕ್ಟರ್ ಕಂಪನಿ ಇರ್ಬೋದು, ಪ್ರೈವೇಟ್ ಕಂಪನಿ ಇರ್ಬೋದು. ಅಲ್ಲಿ ಯಾಕೆ ತರ ಕರ್ಕೊಂಡ್ ಬರ್ತಾರೆ ಅಂದ್ರೆ ಅವರನ್ನ ಸಮಯದ ಹಂಗಿಲ್ಲದೆ ದುಡಿಸ್ಬೋದು. ಕೆಲವರು ಫ್ಯಾಕ್ಟರಿ ಒಳಗಡೆ ಹೋದ್ರೆ ಈ ಶಟ್ ಡೌನ್ ಇರ್ಬೋದು, ಇನ್ನಂತ ವಿಶೇಷ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಗಂಟೆ ನಲವತ್ತು ಗಂಟೆ ಆದ್ರೂ ಕೂಡ ಅವ್ರದ್ದು ಪಂಚಿಂಗ್ ಇರಲ್ಲ, ಹೊರಗಡೆ ಬಂದಿರೋರು. ಈ ರೀತಿಯಲ್ಲಿ ಆದ್ರೆ ಹೆಚ್ಚು ಕಮ್ಮಿ ಆಗಿ ಸತ್ರೆ ಅವರು ಅವರ ನಾಯಿಪಾಡು. ಸ್ಥಳೀಯರಿಗಾದ್ರೆ ಅವರಿಗೆಲ್ಲ ಪರಿಹಾರಗಳನ್ನು ಕೊಡಬೇಕು, ಡಬಲ್ ಪರಿಹಾರ ಕೊಡಬೇಕು. ಜಾರ್ಖಂಡ್ನವನು, ಛತ್ತೀಸ್ಗಢನವನು, ಒರಿಸ್ಸಾದವನು ಒಬ್ಬ ಟ್ರೈಬಲ್ ಬಂದು ಇಲ್ಲಿ ಬಿದ್ದು ಸತ್ರೆ ಅದೇನೋ ನಾವು ಒಂದಿಷ್ಟು ಫೈಟ್ ಮಾಡಿದ್ರಿಂದ ಸಿಕ್ಕಿರುವಂತ ಒಂದಿಷ್ಟು ಸವಲತ್ತು ಅವರ ಅಕೌಂಟ್ಗೆ ಬೀಳೋದು ಬಿಟ್ರೆ ಇನ್ಯಾವ ಪರಿಹಾರ ಅವ್ರಿಗೆ ಕೊಡಬೇಕಾಗಿಲ್ಲ, ಅವ್ರ ಕುಟುಂಬದವರಿಗೆ ಉದ್ಯೋಗ ಕೊಡಬೇಕಾಗಿಲ್ಲ. ಈ ರೀತಿ ಇದೆಲ್ಲ ಇದೆ. ಅದರಿಂದಾಗಿ ನಾವು ಹೇಳುವಂತದ್ದು ಸ್ಥಳೀಯರಿಗೆ ಕೊಡಬೇಕು. ಅದರಲ್ಲಿಯೂ ಕೂಡ ಈ ರೀತಿಯಾದಂತ ಏನು ಸ್ಕಿಲ್ಡ್ ಅನ್ನುವಂಥದ್ದು ಈಗ ನಾ ನಾವು ನೋಡಿದ ಪ್ರಕಾರ ಕಳೆದ ಒಂದೆರಡು ವರ್ಷದಿಂದ ಒಂದು ದೂರು ಬಂದಿತ್ತು. ಎರಡು ಡಿಗ್ರಿ ಮಾಡಿದಾಳೆ, ಲ್ಯಾಬ್ ಟೆಕ್ನಿಷಿಯನ್ ಜೊತೆಯಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾರೆ, ಎಂಟು ಸಾವಿರ ರೂಪಾಯಿ ವೇತನ. ಅದಕ್ಕೆ ಅವರೆಲ್ಲ ಒರಿಜಿನಲ್ ಸರ್ಟಿಫಿಕೇಟ್ ಅನ್ನು ತೆಗೆದಿರ್ತಾರೆ ಮಂಗಳೂರಿನ ದಣಿಗಳು. ಆದ್ರೆ ಇವರಿಗೆ ಏನಾಗಾದ್ರೆ ಸ್ಕಿಲ್ಲೇ ಇಲ್ವಾ? ಎಲ್ಲ ಒಂದು ಲೆಕ್ಕ ಬರೆಯುವಂತಹ ಸ್ಕಿಲ್ ಇಲ್ವಾ ಅವರಿಗೆ? ಎಷ್ಟು ಎಂ ಬಿ ಎ ಮಾಡಿದವರು ಹತ್ತು ಹದಿನೈದು ಸಾವಿರಕ್ಕೆ ಹೊರಗಡೆ ಹೋಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ. ಎಚ್ ಆರ್ಗಳಲ್ಲಿ ಕೆಲಸ ಮಾಡುವಂತ ಅರ್ಹತೆ ಇಲ್ವಾ ಅವರಿಗೆ? ಇಂತಹದ್ದೆಲ್ಲ ಒಂದು ರೀತಿಯಲ್ಲಿ ಒಂದು ಇದನ್ನ ಸೃಷ್ಟಿ ಮಾಡಿದ್ದಾರೆ, ನರೇಷನ್ ಕಟ್ಟಿದ್ದಾರೆ ಈ ರೀತಿ ಅಂತ. ಆ ರೀತಿ ಇಲ್ಲ, ಇಲ್ಲಿ ಉದ್ಯೋಗ ಕೊಡ್ಲಿಕ್ಕೆ ರೆಡಿ ಇಲ್ಲ. ಸ್ಥಳೀಯರ ಒಳಗಡೆ ಬರಬಾರ್ದು ಅಂತ, ಯಾಕಂದ್ರೆ ಅವರನ್ನು ಶೋಷಣೆ ಮಾಡ್ಲಿಕ್ಕೆ ಆಗಲ್ಲ. ಒಳಗಡೆ ಏನಾದ್ರೂ ಅವಘಡಗಳಾದ್ರೆ, ಪೊಲ್ಯೂಷನ್ ಆದ್ರೆ, ಇನ್ನೊಂದಾದ್ರೆ ಅವರು ಹೊರಗಡೆ ಅವರಿಗೆ ಕಾಂಟ್ಯಾಕ್ಟ್ಸ್ ಇರ್ತದೆ. ನಮ್ಮಂತ ಸಂಘಟನೆಗಳಿಗೋ ಮೀಡಿಯಾದ ಗೆಳೆಯರಿಗೆ ಅವರು ಸುದ್ದಿ ಕೊಡ್ತಾರೆ. ಇವರು ಯಾವುದನ್ನು ಹೇಳೋದಲ್ಲ, ಅವರು ಮುಕ್ತವಾಗಿ ಅವರಿಗೆ ಬೇಕಾದಾಗೆ ನಡೆಸ್ಕೊಂಡು ಹೋಗ್ಬೋದು ಅನ್ನುವಂಥ ಸ್ಥಿತಿ ಇದೆ. ಅದರಿಂದಾಗಿ ಒಂದು. ಮತ್ತೆ ಇನ್ನೊಂದು, ಮಂಗಳೂರಿನಲ್ಲಿ ಬೇಕಾದಷ್ಟು ಹೋಟೆಲ್ ಮ್ಯಾನೇಜ್ಮೆಂಟ್ಸ್ ಕಾಲೇಜುಗಳಿದೆ. ನಾವು ಅಲ್ಲಿ ಒಳ್ಳೊಳ್ಳೆ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಹೋದ್ರೆ ನಿಮ್ಮ ಅಕ್ಕ ಪಕ್ಕದೇ ನೋಡಿ ಬೇಕಾದ್ರೆ. ನಮ್ಮಂತವ್ರು ಈಗ ಅಪರೂಪಕ್ಕೊಮ್ಮೆ ವರ್ಷಕ್ಕೊಂದು ಎರಡು ಸಲ ಅಂತ ಹೋಟ್ಲಿಗೆ ಹೋಗ್ಬೇಕು ಅಂದ್ರೂ ಹಿಂದೆ ಮುಂದೆ ನೋಡ್ತೀವಿ. ಯಾಕಂದ್ರೆ ಅಲ್ಲಿ ಕನ್ನಡ ಬರಲ್ಲ, ನಮ್ಗೆ ಇಂಗ್ಲಿಷ್ ಬರಲ್ಲ, ಹಿಂದಿ ಬರಲ್ಲ. ಆರ್ಡರ್ ಕೊಡ್ಲಿಕ್ಕೆ ನಮ್ಗೆ ನಾಚಿಕೆ ಆಗ್ತದೆ. ಯಾಕೆ ಅಂತ ಕೆಲಸಗಳಿಗೆ ಒಂದು ಉತ್ತಮ ವೇತನ ಇದೆ, ಉತ್ತಮ ಟಿಪ್ಸ್ ಬರ್ತದೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡಿದ ನಮ್ಮ ಊರಿನ ಹುಡುಗರಿಗೆ ಯಾಕೆ ಕೆಲಸ ಕೊಡಲ್ಲ? ಅಂದ್ರೆ ವಾರಕ್ಕೊಂದು ರಜೆನೂ ಮಾಡಬಾರ್ದ? ಹಬ್ಬ ಹರಿದಿನಗಳಿಗೆ ಊರಿಗೆ ಹೋಗ್ಬಾರ್ದ? ಊರಿಗೆ ಇಲ್ಲಿ ಏನಾಗ್ಬೇಕು, ದುಡಿತಾರೆ, ಕೋಣೆಗೆ ಹೋಗ್ಬೇಕು, ಬರ್ಬೇಕು, ದುಡಿಬೇಕು. ದುಡಿ ವಿಶ್ರಾಂತಿ ಇಲ್ಲ. ಯಾಕಂದ್ರೆ ಊರಿಗೆ ಹೋಗುವಾಗ ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದಿಷ್ಟು ಗಂಟೆ ಆಗ್ಬೇಕು ಅವ್ರಿಗೆ. ಅದಕ್ಕೆ ಪಾಪ ಅವರನ್ನು ಯಂತ್ರದ ತರ ದುಡಿಸ್ತಾರೆ. ಇಲ್ಲಿ ಅವ್ರನ್ನ ಆ ರೀತಿ ಯಂತ್ರದ ತರ ದುಡಿಸ್ಲಿಕ್ಕಾಗಲ್ಲ, ಮಿನಿಮಮ್ ವೇಜಸ್ಸೇ ಕೊಡೋದು. ಎಷ್ಟೋ ಜನ ಅಲ್ಲಿಂದ ಅಸ್ಸಾಂನಿಂದ, ಒರಿಸ್ಸಾ, ಜಾರ್ಖಂಡ್ನಿಂದ ಕರ್ಕೊಂಡ್ ಬರ್ತಾರೆ, ಬೆಂಗಾಲಿಂದ ಕರ್ಕೊಂಡ್ ಬರ್ತಾರೆ. ಕೆಲವರನ್ನ ತಿಂಗಳಗಟ್ಟಲೆ ದುಡಿಸಿ ಕೊನೆಗೆ ಏನೂ ಕೊಡದೆ ಅವ್ರನ್ನ ಹೊರಗಡೆ ಹಾಕ್ತಾರೆ.
ಯಾರೋ ಒಬ್ಬ ಗುತ್ತಿಗೆದಾರ ಅಂತ ಇಂಥವರೆಲ್ಲ ಕೊನೆಗೆ ಇದೆಲ್ಲ ತುಂಬಾ ಇದೆ. ಅದರಿಂದಾಗಿ ನಾವು ಹೇಳುವಂತಹದ್ದು ಎಲ್ಲಾ ಇವುಗಳು ಕಂಪನಿಗಳು ಅವರದ್ದು ಪ್ರತಿ ವರ್ಷದ ನೇಮಕಾತಿ ಉದ್ಯೋಗ ಇದಕ್ಕೆ ಸಂಬಂಧಪಟ್ಟ ಅವರು ಅವರ ಏನಿದೆ ಅಕೌಂಟ್ ಡೀಟೇಲ್ಸ್ ಅದರದ್ದು ಲೆಕ್ಕಪತ್ರಗಳನ್ನ ಯಾರ್ಯಾರನ್ನ ನೇಮಕ ಆಗಿದೆ, ಎಷ್ಟು ಅವಕಾಶ ಇದೆ, ಎಷ್ಟು ಸ್ಥಳೀಯರಿಗೆ ಕೊಟ್ಟಿದ್ದೀವಿ, ಸ್ಥಳೀಯರಾಗಿ ಇಲ್ಲ ಅಂದ್ರೆ ಈಗ ದೊಡ್ಡ ಕೆಲವು ಕಂಪನಿಗಳಿದೆ ಇಲ್ಲಿ ಸ್ಕಿಲ್ಡ್ ಇಲ್ಲ ಅಂತ. ಸ್ಕಿಲ್ಡ್ ಇಲ್ಲ ಅಂತ ಯಾವ ರೀತಿ ತೀರ್ಮಾನ ಮಾಡ್ತೀರಿ ನೀವು? ನ್ಯಾಷನಲ್ ಲೆವೆಲ್ ಅಲ್ಲಿ ಎಕ್ಸಾಮ್ ಬರೆಸಿ ನಮ್ಗೆ ಯಾರು ಬೇಕಾದ್ರೆ ಬಂದವರಿಗೆ ನಾವು ಅವರಿಗೆ ಮಾರ್ಕ್ ಯಾರು ಜಾಸ್ತಿ ತಗೊಂಡಿದ್ದಾರೆ, ಎಂಟ್ರಿ ಯಾರು ಚೆನ್ನಾಗಿ ಫೇಸ್ ಮಾಡಿದ್ದಾರೆ ಅವರಿಗೆ ಕೊಡೋದು ಅಂತಾದ್ರೆ ನೀವು ಸ್ಕಿಲ್ಡ್ ಇಲ್ಲಿ ಇಲ್ಲ ಅಂತ ಯಾವ ರೀತಿ ತೀರ್ಮಾನ ಮಾಡ್ತೀರಿ? ಇಲ್ಲಿ ಆ ಸರ್ಟಿಫಿಕೇಟ್ ಇಲ್ವಾ? ಖಂಡಿತವಾಗಿಯೂ ಇದೆ. ಆದ್ರೆ ಅಲ್ಲಿ ಅವರ ಅಲ್ಲಿ ಅವರ ಗೇಟ್ ಎಕ್ಸಾಮ್ ಪಡೀಲಿಕ್ಕೆ ಬೇಕಾಗಿಯೇ ಸ್ಪೆಷಲ್ ಆದಂತ ಇಂಟರ್ವ್ಯೂ ಅಥವಾ ಇನ್ನೆಲ್ಲೋ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಂದಿರ್ತಾರೆ. ಅದರಿಂದಾಗಿ ನಾವು ಹೇಳುವಂಥದ್ದು ಇಲ್ಲಿ ಖಂಡಿತ ಸ್ಕಿಲ್ಡ್ ಇದ್ದಾರೆ. ನಾವು last M R P L ಇನ್ನೂರ ನಲವತ್ನಾಲ್ಕು ಉದ್ಯೋಗದ ನೇಮಕಾತಿಯ ಸಂದರ್ಭದಲ್ಲಿ ಅದರ ಪಕ್ಕದಲ್ಲಿ ಈಗ ಇಪ್ಪತ್ತೇಳು ಎಕರೆ ಗ್ರೀನ್ ಬೆಲ್ಟಿಗೆ ಅಂತ ಏನು ಜಾಗ ಗುರುತು ಮಾಡಿದ್ದಾರೆ, ಆ ಪ್ರದೇಶದಿಂದ ಎರಡು ಹೆಣ್ಮಕ್ಳು ಎಕ್ಸಾಮ್ ಇದು ಇಂಟರ್ವ್ಯೂಗೆ ಹೋಗಿದ್ರು. ಅದಕ್ಕೆ ಬೇಕಾದ ಎಲ್ಲ ಅರ್ಹತೆ ಇತ್ತು. ಅವರ ಸಫರ್ ಆದವರು ಕೂಡ ಕಂಪೌಂಡ್ನ ಸೈಡಲ್ಲೇ ಇದ್ದಾರೆ, ಆದ್ರೆ ಸಿಗ್ಲಿಲ್ಲ ಅಲ್ಲ. ಸ್ಕಿಲ್ಡ್ ಅಲ್ಲ ಅಂತ ಯಾವ ರೀತಿ ಹೇಳ್ತೀರಿ? ಅದರಿಂದಾಗಿ ಈ ರೀತಿಯ ವಾದಗಳನ್ನ ಅವರು ಮುಂದಿಡ್ತಾ ಇದ್ದಾರೆ. ಆದ್ರೆ ಅದು ಅಲ್ಲ. ನಾವು ಹೇಳುವಂತಹದ್ದು ಸರ್ಕಾರದ ಮಟ್ಟದಲ್ಲಿ ಅದು ಗಂಭೀರ ಪ್ರಯತ್ನ ಆಗಬೇಕು. ಈ ರೀತಿ ಸ್ಥಳೀಯರು ಅಂತ ಹೇಳುವಾಗ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯವರಿಗೆ ಇನ್ನೂ ಹೆಚ್ಚು ಆದ್ಯತೆ ಅದರಲ್ಲಿ ಸಿಗಬೇಕು. ಅದಕ್ಕೆ ಸಂಬಂಧಪಟ್ಟು ಪ್ರಾಧಿಕಾರದಿಂದ ಇದನ್ನೊಂದು ಸರ್ವೆ, ಫ್ಯಾಕ್ಟರಿಗಳಿಗೆ ಸ್ಯಾಂಪಲ್ ಸರ್ವೆಗಳನ್ನ ತಗೊಂಡು ಅವರಿಗೂ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ಕೊಟ್ಟು ನಮ್ಮ ಯುವಜನರಲ್ಲಿಯೂ ಕೂಡ ಒಂದಿಷ್ಟು ಎಚ್ಚರಗಳನ್ನು ಮೂಡಿಸುವಂತ ಪ್ರಯತ್ನ ಆಗ್ಬೇಕು. ಉದ್ಯೋಗಕ್ಕೆ ಹೋಗಲ್ಲ ಅನ್ನುವಂಥದ್ದು ಸುಳ್ಳು. ಯಾಕೆಂದ್ರೆ ಎಂ ಆರ್ ಪಿ ಎಲ್ ನ ಒಳಗಡೆ ಕೋಕು, ಸಲ್ಫರು ಮತ್ತೆ ಅವ್ರದ್ದು ಪ್ಲಾಸ್ಟಿಕ್ ಮಣಿ ಇದರ ಲೋಡಿಂಗಿಗೆ ಟ್ರಕ್ಗಳು ಹೋಗ್ತವೆ. ಗ್ಯಾಸ್ ಸಿಲಿಂಡರ್ ಅಂದ್ರೆ ಇದು ಟ್ಯಾಂಕರ್, ಗ್ಯಾಸ್ ಟ್ಯಾಂಕರ್ಗಳು, ಬುಲೆಟ್ ಟ್ಯಾಂಕರ್ಗಳು ಒಳಗಡೆ ಹೋಗ್ತವೆ. ಒಳಗಡೆ ಹೋಗುವಾಗ ಅವರಿಗೆ ಇದು ಬೇಕು, ಏನು ಕ್ಲೀನರ್ಗಳು, ಅದು ಟರ್ಪಾಳಿ ಎಳೆಯುವಂತಹದ್ದು ಇನ್ನೊಂದಕ್ಕೂ ಬೇಕು. ನೀವು ಬೆಳಗಿನ ಜಾವ ಅಲ್ಲಿ ಹೋಗಿ ನೋಡಿ ಎಷ್ಟು ನೂರು ಗಟ್ಟಲೆ ಲೋಕಲ್ ಯುವಜನರು ಕಾಯ್ತಾರೆ. ಅವರಿಗೆ ಅಷ್ಟು ನಿಂತರೂ ಕೂಡ ವಾರಕ್ಕೆ ಎರಡು ಸಲ ಮೂರು ಸಲ ಮಾತ್ರ ಒಳಗಡೆ ಹೋಗ್ಲಿಕ್ಕೆ ಸಿಗೋದು. ಅದು ವಾರದ ಪ್ರತಿದಿನ ಕೆಲಸ ಸಿಗಲ್ಲ. ಅಂದ್ರೆ ಅವರು ಈ ಕೆಲಸಗಳಿಗೆ ಹೋಗಲ್ಲ ಅಂತಲ್ಲ, ಒಂದು ಗುತ್ತಿಗೆ ಆಧಾರದಲ್ಲಿ ಇರುವಂತ ಕೆಲಸಕ್ಕೆ ಹೋಗಲ್ಲ ಅಂತ ಯಾವ ಆ ರೀತಿ ಹೋಗಲ್ಲ. ನಾವು ವೈಟ್ ಕಾಲರ್ಡು, ನಾವು ಬಹಳ ಪಾಶ್ ಅಂತ ನಮ್ಮ ದಕ್ಷಿಣ ಜಿಲ್ಲೆಯ ಜನರು ಭಾವಿಸ್ತಾರೆ ಅಂತಾದ್ರೆ ಈ ಕೆಲಸಕ್ಕೆ ಟರ್ಪಲ್ ಎಳೆಯುವುದಕ್ಕೆ ಯಾಕೆ ಮೂರು ಗಂಟೆ ಜಾವ ಇದು ಬೆಳಗಿನ ಜಾವಾಗ ಕ್ಯೂ ನಿಲ್ತಾರೆ?
ಬೆಳಗ್ಗೆ ನಾಲ್ಕು ಗಂಟೆಗೆ ಸೆಂಟ್ರಲ್ ಮಾರ್ಕೆಟಲ್ಲಿ.
ಸೆಂಟ್ರಲ್ ಮಾರ್ಕೆಟ್ಗೆ ಕೂಲಿ ಮಾಡ್ಲಿಕ್ಕೆ ಯಾಕೆ ಬರ್ತಾರೆ? ಮಂಗಳೂರಿನ ಮೀನುಗಾರಿಕೆಯ ಧಕ್ಕೆಯಲ್ಲಿ ಆ ಸ್ಮೆಲ್ನ ಮಧ್ಯೆ ಯಾಕೆ ಬಂದು ಕೆಲಸ ಮಾಡ್ತಾರೆ? ಇದೊಂದು ಸುಮ್ಮನೆ ಒಂದು ಸುಳ್ಳು ಇದನ್ನ ಪ್ರೊಪಗಂಡವನ್ನು ಮಾಡಿದರೆ ಇಲ್ಲಿಯ ನಮ್ಮ ಜಿಲ್ಲೆಯ ಯುವ ಜನರು ಅಂತ ಕೆಲಸಗಳನ್ನು ಮಾಡ್ಲಿಕ್ಕೆ ರೆಡಿ ಇಲ್ಲ. ಅವರೆಲ್ಲರೂ ಒಂದು ರೀತಿಯಲ್ಲಿ ನೀಟ್ ಆಗಿರ್ಬೇಕು ಅಂತ ಬಯಸುವವರು ಅಂತ ಹಾಗಲ್ಲ, ದುಡಿಲಿಕ್ಕೆ ರೆಡಿ ಇದ್ದಾರೆ, ಅವರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಹೋದ್ರೆ ಕೈಗಾರಿಕೆ ಒಳಗಡೆ ಹೋದ್ರೆ ಅಲ್ಲಿ ಕೆಲಸಗಳಿದ್ರೆ ಲೋಕಲ್ ಅವರಿಗೆ ಇಲ್ಲ. ಅದನ್ನ ಫೈಟ್ ನಿಂತು ಫೈಟ್ ಮಾಡಿ ತೆಗೆದುಕೊಡುವಂತ ಲೀಡರ್ಶಿಪ್, ಪೊಲಿಟಿಕಲ್ ಇದು ಇಚ್ಛಾಶಕ್ತಿ ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಸರ್ಕಾರದ ಮಟ್ಟದಲ್ಲಿಯೂ ಕೂಡ ಆ ಪ್ರಯತ್ನಗಳಲ್ಲಿ ನಡೀತಾ ಇಲ್ಲ. ಈ ಪ್ರಾಧಿಕಾರಗಳಿರ್ಬೋದು ಎಲ್ಲವೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಮುಟ್ಟಿದ್ದು ಬಹಳ ಕಡಿಮೆ. ಈಗ ನಮ್ಮವರೇ ಒಬ್ಬರು ಅಧ್ಯಕ್ಷರಾಗಿರೋದ್ರಿಂದ ನಮಗೆ ಕೂತು ಮಾತಾಡುವಂತ ಅವಕಾಶ ಸಿಕ್ಕಿದೆ. ಅದೆಲ್ಲ ಬೆಂಗಳೂರಿನ ಈ ನಮ್ಮ ಘಾಟುಗಳು ಚೆನ್ನಾಗಿಲ್ವಲ್ಲ, ಅದರಿಂದ ಅದು ಕೆಳಗೆ ಇಳಿಯೋದೇ ಇಲ್ಲ ದಾಟಿ ಈ ಸಮಸ್ಯೆ ಇದೆ. ಅದರಿಂದಾಗಿ ನಾವು ಹೇಳುವಂತದ್ದು ಇವತ್ತಿಗೆ ನಮ್ಮ ಸರ್ ಅವರು ಇದ್ದಾರೆ, ನಾಳೆನೇ ಎಲ್ಲ ಆಗಿ ಹೋಗುತ್ತೆ ಅಂತಲ್ಲ. ಇದೊಂದು ಚರ್ಚೆಗೆ ಬರಬೇಕು, ಇವು ಪ್ರಯತ್ನ ಆಗ್ಬೇಕು, ನಿರಂತರವಾದ ಪ್ರಕ್ರಿಯೆಯಿಂದ ಏನಾದ್ರೂ ಆಗ್ಬೋದು ಅನ್ನುವಂಥದ್ದು ನಮ್ಗೆ ಇರೋದು. ಬೇರೆಯವರು.
ಬಿಳಿಮಲೆ ಅವರೇ, ಬಿಳಿಮಲೆ ಅವರೇ, ಈಗ.
ಕನ್ನಡಿಗರಿಗೆ.